ಬಾಗಲಕೋಟೆ ಜಿಲ್ಲೆಯ ಮಂಟೂರು ಗ್ರಾಮದಲ್ಲಿ 3 ದಿನಗಳ ಕಾಲ ಶ್ರೀ ಸಿದ್ದಾರೂಢ ಅಜ್ಜನ ಜಾತ್ರೆ ಹಾಗೂ 30ನೇ ಸತ್ಸಂಗ ಸಮ್ಮೇಳನ ವೈಭವದಿಂದ ಜರುಗಿತು. ಮಹಾಲಿಂಗಪುರದ ಶ್ರೀ ಜಗದ್ಗುರು ಮಹಾಲಿಂಗೇಶ್ವರ ಸಂಸ್ಥಾನ ಮಠದ ಜಗದ್ಗುರು ಶ್ರೀ ಮಹಾಲಿಂಗೇಶ್ವರ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಸಿದ್ದಾರೂಢರಿಗೆ ರುದ್ರಾಭಿಷೇಕ, ಬಿಲ್ವಾರ್ಚನೆ ಹಾಗೂ ವಿಶೇಷ ಅಲಂಕಾರ ಮತ್ತು ಮಂಗಳಾರತಿ ಸೇರಿದಂತೆ ವಿವಿಧ ಪೂಜಾ ಕೈಂಕರ್ಯಗಳು ಹಾಗೂ ಸರ್ವಧರ್ಮಗಳ ಉಚಿತ ಸಾಮೂಹಿಕ ವಿವಾಹಗಳು ಜರುಗಿದವು.
ಮತ್ತೊಂದು ಈ ವಿಶ್ವದೊಳಗ ಯಾವುದು ಇಲ್ಲ ಅಂತ ಅರ್ಥ. ಗುರು ನರನಂಗ ಕಂಡ್ರೂ ಕೂಡ ಗುರು ಶಬ್ದಕ್ಕೆ ಅರ್ಥ ಈ ಶರೀರಕ್ಕೆ ಗುರು ಅಂತ ಕರೆಯುವುದಿಲ್ಲ. ಶರೀರ ಬಹಳ ಸುಂದರ ಇರಬೇಕು, ಅವ ದಷ್ಟಪುಷ್ಟ ಇರಬೇಕು, ಅವಾಗ ಅವ ಗುರು ಅಂತ ಹಾಗಲ್ಲ. ಈ ಶರೀರಕ್ಕೆ ಗುರು ಅಂತ ಕರೆಯುವುದಿಲ್ಲ. ಅಥವಾ ಕಾವಿ ಬಟ್ಟೆ ಹಾಕೊಂಡ್ರೆ ಗುರು ಅಂತ ಹಂಗಂತ ಅರ್ಥ ಅಲ್ಲ. ಬಟ್ಟೆಗೆ ಗುರು ಅಂತ ಕರೆಯಂಗಿಲ್ಲ. ದೇಹ ಗುರು ಅಲ್ಲ, ಬಟ್ಟೆ ಗುರು ಅಲ್ಲ, ಜಾತಿ ಗುರು ಅಲ್ಲ. ಗುರು ಆದವನು ಇಂಥ ಜಾತಿಯವನೇ ಇರಬೇಕು ಅಂತ ಊರಿಂಗೆ ದಾರಿ ಆರು ತೋರಿದರೇನು, ಅರ್ಥಾತ್ ಜಾತಿ ಗುರು ಅಲ್ಲ, ಅವನ ರೂಪ ಗುರು ಅಲ್ಲ. ತಮ್ಮ ಗುರುತಿರ್ಬೇಕು. ಜನಕ ಮಹಾರಾಜನ ಗುರು ಅಷ್ಟಾವಕ್ರ ಮಹಾಮುನಿಗಳು 8 ಡೊಂಕಿದ್ರು. ಆ 8 ಡೊಂಕ ಮನುಷ್ಯ ಶರೀರದಲ್ಲಿ ಒಂದು ಡೊಂಕಿದ್ರೆ ಕೆಟ್ಟ ಅಸಹ್ಯ ಕಾಣ್ತಾನೆ. ಅಂಥದ್ದು 8 ಡೊಂಕಿದ್ದ ಅಷ್ಟಾವಕ್ರ ಮಹಾಮುನಿಯನ್ನ ಕುರಿತು ಜನಕ ಮಹಾರಾಜ ರತ್ನ ಖಚಿತ ಅರ್ಥಲ್ಲ, ಅವನು ನಾನು ಒಂದೇ ಅಂತ ಭಾವನೆ ಮಾಡಿಕೊಂಡು ಆ ವೇದಾರ್ಥಗಳನ್ನು ಚೆನ್ನಾಗಿ ಯಾವ ತಿಳಿದುಕೊಂಡಿದ್ದಾನೆ. ಯಾಕೆಂದ್ರೆ ತನ್ನ ಬಳಿಗೆ ಬಂದಿರುವ ಶಿಷ್ಯರ ಸಂಶಯನ ಪರಿಹಾರ ಮಾಡುವಕ್ಕೋಸ್ಕರವಾಗಿ ಅಂತ ಅಚಿಂತ್ಯ ಶಕ್ತಿಯನ್ನ ಆ ಸದ್ಗುರುನಾಥನಲ್ಲಿ ಇರ್ತದಂತ ಅರ್ಥ. ತಮಗ ಗುರುತಿದಿಲ್ಲ ಗುರುತಿಲ್ಲ, ಮೋಕ್ಷ ಅಥವಾ ಮುಕ್ತಿ ಪಡೆಯುವ ಸಲುವಾಗಿ ನಾವೆಲ್ಲ ಜೀವಾತ್ಮರು ಈ ಭೂಮಿಗೆ ಮನುಷ್ಯ ಈ ಭೂಮಿಗೆ ಬಂದಿದ್ದಾನೆ. ಯಾಕೆ ಈ ಭೂಮಿಗೆ ಬಂದಿದ್ದೇವೆ ಅಂತ ಮರೆತು ಬಿಟ್ಟಿದ್ದೆವು. ಮೋಕ್ಷ ಅಥವಾ ಮುಕ್ತಿಯನ್ನು ಪಡೆಯುವಕ್ಕೋಸ್ಕರವಾಗಿ ನಾವು ಈ ಭೂಮಿಗೆ ಬಂದಿದ್ದೆವು. ಅದನ್ನ ತಿಳಿಸಿಕೊಡವ ಯಾರ ಅಂತಂದ್ರ, ಅದನ್ನ ಒದಗಿಸಿಕೊಡವ ಯಾರಪ್ಪ ಅಂತಂದ್ರ ಅವ ಸದ್ಗುರುನಾಥ ಅಂತ ಅರ್ಥ. ಮೋಕ್ಷ ಅಥವಾ ಮುಕ್ತಿ ದೇವ್ರಿಗೆ ಕೊಡಕ್ಕಾಗಂಗಿಲ್ಲ. ಎಂತ ಬಹಳ ಶ್ರೇಷ್ಠ ದೇವರಿದೆ ಅಂತಂದ್ರ ನಿನಗ ಮೋಕ್ಷ ಕೊಡಕ್ಕಾಗಂಗಿಲ್ಲ.
ದೇವರು ನೀವು ಹೋದಾಗ ಇಹಲೋಕದ ನಶ್ವರವಾದ ದೃಶ್ಯಮಾನವಾದ ಭೋಗವೇ ಕೊಟ್ಟಿತ್ತೇ ವಿನಃ.
ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪ್ರಾತಸ್ಮರಣೀಯ ಗುರುದೇವನನ್ನು ಸ್ಮರಣೆ ಮಾಡಿಕೊಂಡು ಅದ್ವೈತ ಸಾರ್ವಭೌಮ ಜಗದ್ಗುರು ಸಿದ್ಧಾರೂಢರ ಶ್ರೀಚರಣಾರವಿಂದಕ್ಕೆ ನತಮಸ್ತಕನಾಗಿ ಗುರುನಾಥಾರೂಢರ ಶ್ರೀಚರಣಾರವಿಂದಕ್ಕೆ ಭಕ್ತಿಯ ನಮನಗಳನ್ನು ಸಮರ್ಪಿಸಿ, ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಸುಕ್ಷೇತ್ರ ಮಂಟೂರಿನ ಬ್ರಹ್ಮಲೀನ ಸದ್ಗುರು ಶಿವಾನಂದ ಮಹಾಸ್ವಾಮಿಗಳವರ ಶ್ರೀಮಠದಲ್ಲಿ ಜಗದ್ಗುರು ಸಿದ್ಧಾರೂಢರ ಈ ಆರೂಢ ಧಾಮದ ಅವಿಹಾತವಾಗಿ ನಡೆದುಕೊಂಡು ಬಂದಿರತಕ್ಕಂಥ ಈ ಜಾತ್ರಾ ಮಹೋತ್ಸವ, ಈ ಒಂದು ಸಿದ್ಧಾರೂಢ ಆರೂಢ ಧಾಮದ ಸದ್ಯತ್ಕಾಲದ ಪೀಠಾಧಿಪತಿಗಳು, ಮಹಾತಪಸ್ವಿಗಳು ತಮ್ಮ ಕರ್ತೃತ್ವ ಶಕ್ತಿಯಿಂದ ಈ ಒಂದು ಪುಟ್ಟ ಮಂಟೂರ ಗ್ರಾಮವನ್ನ ಪುಣ್ಯಕ್ಷೇತ್ರವನ್ನಾಗಿ ಮಾಡಿದ ಶ್ರೋತ್ರಿಯ ಬ್ರಹ್ಮನಿಷ್ಠ ಮಹಾತಪಸ್ವಿ ಸದಾನಂದ ಪಂಗಳವರ ಶ್ರೀಚರಣಾರವಿಂದಕ್ಕೆ ಅನಂತ ನಮನಗಳನ್ನು ಸಮರ್ಪಿಸಿ, ಈ 30ನೇ ಸತ್ಸಂಗ ಸಮ್ಮೇಳನ ಹಾಗೂ ಸದಾನಂದ ಪಂಗಳವರ 30ನೇ ವಾರ್ಷಿಕ ಪಟ್ಟಾಭಿಷೇಕ ಮಹಾಮಹೋತ್ಸವದ ಕಾರ್ಯಕ್ರಮ ಅವಿಹಾತವಾಗಿ 30 ವರ್ಷಗಳ ಪರ್ಯಂತರವಾಗಿ ನಡೆದುಕೊಂಡು ಬಂದದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾಡಿನ ಹಲವಾರು ಮಹಾತ್ಮರು, ಅವರಿವರೆನ್ನದೇ ಬಹಳ ಜನ ಮಹಾತ್ಮರನ್ನ ಪೂಜ್ಯರು ಕರೆಸಿ, ಮಾತೋಶ್ರೀ ಅವರನ್ನ ಕರೆಸಿ ನಿರಂತರವಾಗಿರ್ತಕ್ಕಂಥ 3 ದಿನಗಳ ಪರ್ಯಂತರವಾಗಿ ನಡೆಯುವ ಈ ಒಂದು ಸತ್ಸಂಗ ಸಮ್ಮೇಳನ ಧರ್ಮ ಕಾರ್ಯವನ್ನ, ಚಿಂತನ ಗೋಷ್ಠಿಯನ್ನ ಪರಮ ಪೂಜ್ಯ ಸದಾನಂದ ಪಂಗಳವರು ಮಾಡಿಕೊಂಡು ಬಂದಿದ್ದಾರೆ. ಈ ಕಾರ್ಯ 30 ವರ್ಷಗಳಿಂದ ಪ್ರಪ್ರಥಮದಲ್ಲಿ ಇಲ್ಲಿ ಮಂಟೂರ ಗ್ರಾಮದೊಳಗೆ ಶಿವಾನಂದ ಮಠ, ಈ ಒಂದು ಮಠ ಮಾತ್ರ ಒಂದಿತ್ತು. ಏನು ಸದಾನಂದ ಪಂಗಳವರು ಇಲ್ಲಿ ಬಂದು ಪಾದ ಸ್ಪರ್ಶ ಮಾಡಿದರು, ಗುರುವಿನ ಪಾದದಲ್ಲಿರುವ ಶಕ್ತಿ ಎಂಥದ್ದನ್ನೋದನ್ನ ಮೈಲಾರ ಬಸವಲಿಂಗ ಶರಣಂತಾರೆ. ಶ್ರೀ ಗುರುವೇ ನೀನು ಒಲಿದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ ಅನ್ನುವ ಹಾಗೆ ಈ ಕ್ಷೇತ್ರವನ್ನ ಪುಣ್ಯ ಕ್ಷೇತ್ರವನ್ನಾಗಿ ಮಾಡಿದರು. ಅಷ್ಟೇ ಅಲ್ಲದೆ ಇಲ್ಲಿ ಒಂದು ಭವ್ಯವಾಗಿರ್ತಕ್ಕಂಥ ಒಂದು ಸಾಂಸ್ಕೃತಿಕ ಧಾಮವನ್ನು ಮಾಡಿದರು. ಈ ನಮ್ಮ ಉತ್ತರ ಕರ್ನಾಟಕದಲ್ಲಿ ಯಾರು ಮಾಡದೇ ಇರತಕ್ಕಂಥ ಒಬ್ಬ ಮಹಾತ್ಮ ಅಂತ ಪ್ರೇಕ್ಷಣೀಯ ಒಂದು ಸ್ಥಳವನ್ನ ಮಾಡಿ ಈ ಭಾಗಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಪ್ರೇಕ್ಷಕರಿಗೆ ಒಂದು ನೋಡುವ ಸೌಭಾಗ್ಯವನ್ನ ಇಲ್ಲಿ ಒದಗಿಸಿಕೊಟ್ರು. ಅವರಲ್ಲಿರ್ತಕ್ಕಂಥ ಕರ್ತೃತ್ವ ಶಕ್ತಿ ಬಹಳ ಅಪಾರವಾಗಿರ್ತಕ್ಕಂಥ ಕರ್ತೃತ್ವ ಶಕ್ತಿ. ಮಂಟೂರ ಗ್ರಾಮದ ಸದ್ಭಕ್ತರು ಲಕ್ಷ 5 ಲಕ್ಷ ಅಪ್ಪ ಅವರು ಎಷ್ಟಂತಾರೆ ಅಷ್ಟು ದಾನವನ್ನ ಮಾಡಿ ಧನವನ್ನ ಕೊಟ್ಟು, ಯಾಕಂದ್ರೆ ಅಪ್ಪ ಅವರು ಮಾಡ್ತಕ್ಕಂಥ ಕಾರ್ಯವನ್ನ ನೋಡಿದರು. ಬೇಡುವ ಕೈಗಳಿಗೆ ನಿಯತ್ತಿದ್ದರೆ ಕೊಡುವ ಕೈಗಳಿಗೆ ಕೊರತೆ ಇಲ್ಲ ಅಂತಕ್ಕಂಥ ಮಾತನ್ನ ಸಾಬೀತುಪಡಿಸಿದರು. ಅದನ್ನ ನಮಗೆ ದರ್ಶನ ಮಾಡಿ ತೋರಿಸಿದರು ಸದಾನಂದ ಪಂಗಳವರು.